ಭೀಮಾ ನದಿಯಲ್ಲಿ ಸ್ನಾನಕ್ಕೆ ಹೋದ ಯುವಕನ ದುರ್ಘಟನಾತ್ಮಕ ಸಾವು. ಮೃತದೇಹ ಹೊರತೆಗೆಯಲು ಎನ್ಡಿಆರ್ಎಫ್ ಹಾಗೂ ಮೀನುಗಾರರ ಶ್ರಮ. ಜೇವರ್ಗಿ ತಾಲೂಕಿನ ಕೊಟನೂರು ಗ್ರಾಮದಲ್ಲಿ ನಿನ್ನೆ ಮಧ್ಯಾಹ್ನ ನಡೆದ ದುರ್ಘಟನೆ ಗ್ರಾಮಸ್ಥರಲ್ಲಿ ಆಘಾತ ಮೂಡಿಸಿದೆ. ಹದಿನೈದು ವರ್ಷದ ಯುವಕನೊಬ್ಬ ಎತ್ತಿಗೆ ಮೈತೊಳೆಯಲು ಭೀಮಾ ನದಿಗೆ ತೆರಳಿದ ವೇಳೆ ನೀರಿನ ಹೊರೆಕೊಳಕ್ಕೆ ಒಳಗಾಗಿ ಕೊಚ್ಚಿ ಹೋಗಿದ್ದಾನೆ. ಮೃತ ಯುವಕನನ್ನ ಮೌನೇಶ್ ಸಿದ್ದರಾಮ, ವಯಸ್ಸು ಹದಿನೈದು ಎಂದು ಗುರುತಿಸಲಾಗಿದ್ದು, ಆತ ನದಿಯಲ್ಲಿ ಕೊಚ್ಚಿ ಹೋಗಿದ್ದರಿಂದ ಮನೆ ಮಂದಿಗೆ ಆತಂಕವೂ ಶುರುವಾಯಿತು. ತಕ್ಷಣವೇ ಮಾಹಿತಿ ತಿಳಿದ ಜೇವರ್ಗಿ ಪೊಲೀಸರು, ಸ್ಥಳೀಯ ಮೀನುಗಾರರು ಹಾಗೂ ಎನ್ಡಿಆರ್ಎಫ್ ತಂಡ ಕಾರ್ಯದಲ್ಲಿ ತೊಡಗಿದ್ರು. ಮಧ್ಯಾಹ್ನದಿಂದಲೇ ಶೋಧ ಕಾರ್ಯ ಆರಂಭಿಸಿದ ತಂಡ ಇಂದು ಬೆಳಗ್ಗೆ ಮೃತದೇಹವನ್ನ ನದಿಯಿಂದ ಹೊರತೆಗೆಯಲು ಯಶಸ್ವಿಯಾಯಿತು. ಈ ದುರ್ಘಟನೆ ಸಂಬಂಧ ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಮುಂದುವರಿಸಲಾಗಿದೆ. ಈ ಘಟನೆ ಸ್ಥಳೀಯರಲ್ಲಿ ಶೋಕದ ಛಾಯೆ ಮೂಡಿಸಿದ್ದು, ಗ್ರಾಮದಲ್ಲಿ ದುಃಖದ ವಾತಾವರಣವೂ ಮನೆ ಮಾಡಿದೆ. ಜೊತೆಗೆ ನದಿಯ ತೀರದಲ್ಲಿ ಮಕ್ಕಳ ಮೇಲ್ವಿಚಾರಣೆ ಹಾಗೂ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳುವ ಅಗತ್ಯತೆ ಬಗ್ಗೆ ಪ್ರಶ್ನೆಗಳು ಮೇಲ್ಕಂಡಿವೆ. ವರದಿ ರವಿಕುಮಾರ್ ತಳವಾರ್.
ಅವ್ರನ್ನೂ ಹೋಗ್ತಾರೆ ಬೋರ್ಡ್ದಾಗ.
ವೆಂಕಟೇಶ್ ವೆಂಕಟೇಶ್
ಅವ್ರನ್ನೂ ಹೋಗ್ತಾರೆ ನೋಡಿ ಬೋರ್ಡ್ದಾಗ.
ಹೋದಾರಣ ಹೋಗಿದವ್ರು ನಾವು ಕೂಡ ತಗೊಂಡ್ ಹೋಗಿ.
ಜಾಗಕ್ಕೆ ಹೋಗಿ ನಾವು ಪರಿಶೀಲನೆ. ಅವ್ರನ್ನೂ ಹೋಗ್ತಾರೆ ಬೋರ್ಡ್ದಾಗ.
ವೆಂಕಟೇಶ್ ವೆಂಕಟೇಶ್
ಅವ್ರನ್ನೂ ಹೋಗ್ತಾರೆ ನೋಡಿ ಬೋರ್ಡ್ದಾಗ.
ಹೋದಾರಣ ಹೋಗಿದವ್ರು ನಾವು ಕೂಡ ತಗೊಂಡ್ ಹೋಗಿ.
ಜಾಗಕ್ಕೆ ಹೋಗಿ ನಾವು ಪರಿಶೀಲನೆ.
ಮುಂಚೆ ಮನೆ ಆದ್ರೆ.